ಅಂಬಾರಿ ಬರುವ ರೀತಿಯಲ್ಲಿ ಗಣಪನ ಮೂರ್ತಿಯನ್ನ ಹೊತ್ತು ನಡೆದ ಲಕ್ಷ್ಮಿ ಆನೆ. ಮೈಸೂರು ದಸರಾದಲ್ಲಿ ಅಂಬಾರಿ ಹೊರುವ ರೀತಿಯಲ್ಲಿ ಗಣಪತಿ ಮೂರ್ತಿಯನ್ನ ಹೊತ್ತು ಸಾಗಿದ ಲಕ್ಷ್ಮಿ ಆನೆ. ಪ್ರತಿ ವರ್ಷದಂತೆ ಈ ವರ್ಷವೂ ದೊಡ್ಡಬಳ್ಳಾಪುರ ತಾಲೂಕಿನ ತುಬುಗೆರೆ ಗ್ರಾಮದಲ್ಲಿ ಈ ಗಣಪತಿಯ ಭವ್ಯ ಮೆರವಣಿಗೆಗೆ ಅತಿ ವಿಜೃಂಭಣೆಯಿಂದ ಜರುಗಿತು.
ಸರ್, ಇವತ್ತು ಏನು ಅಂಬಾರಿ ಚ- ಅಂಬಾರಿ ಉತ್ಸವಕ್ಕೆ ಚಾಲನೆ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಾ?
ಚ- ಚಾವಡಿ ಗಣೇಶೋತ್ಸವ ಅಧ್ಯಕ್ಷರು, ಪದಾಧಿಕಾರಿಗಳು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ದೇವರ ಕಾರ್ಯಕ್ರಮಗಳಲ್ಲಿ, ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಇದೇ ರೀತಿ ಇರಬೇಕು. ಬಹಳ ವಿಶೇಷವಾದ ಕಾರ್ಯಕ್ರಮ ಇವತ್ತು. ಒಟ್ಟಾರೆ ಊರಿನವರು, ಪಕ್ಕ ಊರುಗಳವರು ಎಲ್ಲರೂ ಸೇರಿ ಒಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಮಾಡೋದು ತುಂಬ ಸಂತೋಷ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ ಮತ್ತು ರವಿಸಿದ್ದಪ್ಪನವರು ಮತ್ತು ನಮ್ಮ ರಂಗಪ್ಪನವರು ಮತ್ತು ಈ ಭಾಗದ ಎಲ್ಲ ಮುಖಂಡರ ಜೊತೆಗೆ ಆ ಆ ಚಾವಡಿ ಉತ್ಸವ ಸಂಘದ ಅಧ್ಯಕ್ಷರು ಪ್ರತಾಪು ಮತ್ತು ಕೃಷ್ಣಪ್ಪ ಮತ್ತು ಎಲ್ಲ ಒಟ್ಟಿಗೆ ಪಾರ್ಟಿ ಅನ್ನದೇ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಶುಭವಾಗಲಿ, ಭಗವಂತನ ಪ್ರಾರ್ಥನೆ ಮಾಡೋಣ. ಆ ಗಣೇಶನ್ನ ಈ ಸಾರಿ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲರೂ ಸಮೃದ್ಧಿ ಆಗಲಿ, ಚೆನ್ನಾಗಿರಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡೋಣ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲಿ ಕೇಳು ಕಂಡು ಅರಿಯದಂತ ಒಂದು ವಿಜಯೋತ್ಸವ ಇದು. ಇದು ಏನು ನಾವೆಲ್ಲ ನೋಡಿದ್ರಿ, ದಸರಾ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಂತ ದಸರಾ ಆನೆಯ ಮೆರವಣಿಗೆ ಏನಿತ್ತು, ಇವತ್ತು ಚಾವಡಿ ಗಣಪತಿ ತೂಬಗೆರೆಯಲ್ಲಿ ಇವತ್ತು ವಿಶೇ- ವಿಶೇಷವಾಗಿ ಅಂದ್ರೆ ಬಹಳ ವಿಜೃಂಭಣೆಯಲ್ಲಿ ಇವತ್ತು ದಸರಾ ಏನ್ ನಡೀತಾ ಇದೆ ಮೈಸೂರಲ್ಲಿ, ಅದಕ್ಕಿಂತ ಜೋರಾಗಿ ಕೂಡ ಇವತ್ತು ತೂಬಗೇರಿಯಲ್ಲಿ ಎಲ್ಲ ಯುವಕರು ಸೇರಿ, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಒಂದು ಏನು ಲಕ್ಷ್ಮಿ ಅಂತ ಆನೆಯನ್ನ ತರಿಸಿ ಇವತ್ತು ಅದ್ರ ಮೇಲೆ ವಿದ್ಯಾ ಗಣಪತಿನ ಇಟ್ಟು ಇವತ್ತು ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಆನೆ ಮೇಲೆ ಗಣೇಶನ ವಿಸರ್ಜನೆ ಮಾಡಂತ ಕೆಲಸ ಆಗ್ತಾ ಇದೆ.